ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ತುಳಸಿ ಹಬ್ಬನ ಆಚರಿಸ್ತಾ ಇದ್ದೀವಿ ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ಗಳೆಲ್ಲ ಬರುತ್ತೆ. ಸೊ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ಇವತ್ತು ತುಳಸಿ ಹಬ್ಬ ಇರೋದ್ರಿಂದ, ತುಳಸಿ ಹಬ್ಬ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಇರುತ್ತೆ. ಮನೆ ಮುಂದೆ ಎಲ್ಲರೂ ನೀವು ತುಳಸಿ ಗಿಡ ಇಟ್ಕೊಂಡಿರ್ತೀರ ಇಟ್ಕೊಂಡಿರ್ತೀರ. ಸೊ ತುಳಸಿ ಹಬ್ಬನ ನಾವು ಎಷ್ಟು ಖುಷಿಯಿಂದ ಮಾಡ್ತೀವಿ ಎಲ್ಲ ಹೆಣ್ಮಕ್ಳು. ಸೊ ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಇಲ್ಲಿ ನಾನು ತುಳಸಿ ಗಿಡನ ನೋಡ್ತಾ ಇರ್ಬೋದು. ಇಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಜಾಗ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ ನಾನಿಲ್ಲಿ ತುಳಸಿ ಪಾಟಿಗೆಲ್ಲ ಸ್ವಲ್ಪ ಮನೇಲಿ ಅರಿಶಿನ ಇತ್ತಲ್ಲ, ಸೊ ಅರಿಶಿಣದಿಂದನೇ ಶ್ರೇಷ್ಠ ಅಲ್ವಾ. ಸೊ ಅದಕ್ಕೆ ನಾನು ಅರಿಶಿನ ಪುಡಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ನಾನು ಪಾಟಿಗೆಲ್ಲ ಹಚ್ತಾ ಇದ್ದೀನಿ. ಸೊ ಇದೆಲ್ಲ ನೀಟಾಗಿ ಎಲ್ಲ ಕಡೆ ಹಚ್ತಾ ಇದ್ದೀನಿ. ನೀವು ಅಷ್ಟೇ ಮನೇಲಿ ಎಲ್ಲರೂ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತೀವಲ್ವ. ಸೊ ತುಳಸಿ ಕಲ್ಯಾಣ ಅಂತಂದ್ರೇ, ಸೊ ಮದುವೆ ಅಂದ್ರೇ ಒಂದು ಸಂಭ್ರಮ, ಒಂದು ಸೆಲೆಬ್ರೇಷನ್ ಎಷ್ಟು ಚೆನ್ನಾಗಿರುತ್ತೆ, ಅಲಂಕಾರ ಎಲ್ಲ ಮಾಡಿರ್ತಾರಲ್ವ. ಸೊ ನಾವು ತುಳಸಿ ಹಬ್ಬ ಅಂತಂದ್ರೇ ಸೊ ಎಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಅಲಂಕಾರ ಮಾಡೋದೇ ಒಂದು ಖುಷಿ ಅನ್ನೋದು ಖುಷಿ ಇರುತ್ತೆ. ಸೊ ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿ ಅದಕ್ಕೆಲ್ಲ ಪಾಟಿಗೆಲ್ಲ ಸೊ ಅರಿಶಿನ ಅದೆಲ್ಲ ಹಚ್ಚಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇಲ್ಲಿ. ಹಾಗೆ ನನಗೆ ಸ್ವಲ್ಪ ಕಾಫ್ ಇರೋದ್ರಿಂದ ಸ್ವಲ್ಪ ವಾಯ್ಸ್ ಇದಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಇಲ್ಲೆಲ್ಲ ನಾನು ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಜಾಗ ಕಡಿಮೆ ಇರೋದ್ರಿಂದ ನಾನು ಸ್ಮಾಲಾಗಿ ಒಂದು ಸ್ಟಾರ್ ಹಾಕಿ ಒಂದು ಸ್ವಲ್ಪ ಫ್ಲವರೆಲ್ಲ ಹಾಕಿ ಬಿಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನೋಡ್ಕೊಂಬನ್ನಿ ಎಷ್ಟು ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ಸೊ ಜಾಗ ಚೆನ್ನಾಗಿ ದೊಡ್ಡದಿದ್ದರೆ ನಾನು ಚೆನ್ನಾಗಿ ದೊಡ್ಡದು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ನನಗೆ ಸೊ ಇಲ್ಲೇ ಇಡಬೇಕಾಗಿರೋದು, ಮನೆ ಪಕ್ಕ ಡೋರ್ ಹತ್ರನೇ ಇಟ್ಟಿದ್ದೀವಿ ನಾವು ಇಲ್ಲಿ ತುಳಸಿ ಗಿಡ. ಹಾಗಾಗಿ ನಾನು ಇಲ್ಲೇ ಇದು ಮಾಡ್ತಾಯಿದ್ದೀನಿ. ಒಂದು ಎರಡು ಕಡೆ ದೀಪ ಹಾಕಿದ್ದೀನಿ, ಒಂದು ಕಡೆ ಸ್ಟಾರ್ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ರಂಗೋಲಿ. ಸೊ ಇದಕ್ಕೆಲ್ಲ ಸ್ವಲ್ಪ ನಾನು ಕಲರ್ ಹಾಕೋಣ ಅಂತೇಳಿ ಕಲರ್ ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಸೊ ಮನೇಲಿ ಯಾವ್ದು ಕಲರ್ ಇದೆ ಅದನ್ನೇ ತೊಗೊಂಡು ಒಂದು ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ. ಸೊ ಸಣ್ಣದಲ್ವ ರಂಗೋಲಿ, ಸೊ ಸ್ವಲ್ಪ ಕಲರ್ ಇತ್ತು ಅದನ್ನೇ ಹಾಕಿ ಡೆಕೋರೇಷನ್ ಎಲ್ಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ನಮ್ಮ ಮಮ್ಮಿ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ ಇಲ್ಲಿ. ಸೊ ಯಾಕಂದರೆ ಒಬ್ಬಳಿಗೆ ಕಷ್ಟ ಆಗುತ್ತಲ್ಲ. ಸೊ ವೀಡಿಯೋನೂ ಅಷ್ಟೇ, ವೀಡಿಯೋನೂ ಅಮ್ಮರು ಮಾಡ್ತಾಯಿದ್ದಾರೆ, ಇಲ್ಲಿ ನಾನು ಮಾಡ್ತಾಯಿರೋದು. ಒಬ್ಬಳಿಗೆ ಅಂದರೆ ಕಷ್ಟ ಆಗುತ್ತೆ. ಅವರು ಅವರೇ ಹೇಳ್ಕೊಡ್ತಿದ್ರು ಹಿಂಗೆ ಮಾಡು ಹಂಗೆ ಮಾಡು ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ. ಸೊ ಇದೆಲ್ಲ ಕ್ಲೀನ್ ಮಾಡಿ ಇವಾಗ ರಂಗೋಲಿ ಕಲರೆಲ್ಲ ಹಾಕ್ತಿ ಇವಾಗ ಲೈಟಿಂಗ್ ಹಾಕೋಣ ಅಂತೇಳಿ ಎಲ್ಲ ಮಾಡ್ತಾಯಿದ್ದೀನಿ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕೋಣ ಅಂತ ನಮ್ಮ ಮಮ್ಮಿ ಹೇಳ್ತಿದ್ದಾರೆ ಇಲ್ಲಿ ಮೆಜರ್ಮೆಂಟು ಇಲ್ಲಿಂದ ಇಲ್ಲಿಂದ ಹಾಕು ಅಲ್ಲಿಂದ ಹಾಕು ಅಂತ. ಇವಾಗ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ.
ಹಾಂ, ಅಲ್ಲಂತ ಈ ಕಡೆಗೆ.
ಆ್ಯಕ್ಚುಲಿ ಇದು ನಾನು ಮಧ್ಯಾಹ್ನ ಎರಡೂವರೆ ಮೇಲೆ ಸ್ಟಾರ್ಟ್ ಮಾಡಿರೋದು. ನಾನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಸೊ ಇದೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇವಾಗ ಇದಿಷ್ಟು ಎಲ್ಲ ಆಯಿತು. ಲೈಟ್ ಹಾಕಿ ನೋಡೋಣ ಅಂತ ನೋಡ್ತಾಯಿದ್ದೀನಿ. ಸೊ ಯಾವ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಈ ರೀತಿ ಸಿಂಪಲಾಗಿ ನಾನು ಮಾಡಿದ್ದೀನಿ. ಇಲ್ಲಿ ಔಟ್ ಸೈಡ್ ಅಲ್ವಾ, ಇಲ್ಲಿ ಜಾಗ ಕಡಿಮೆ ಇರೋದ್ರಿಂದ ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ನಾನು tulasi ದೇವಿಗೆ ನಾನು ಹಾರ ರೆಡಿ ಮಾಡೋಣ. ನಮ್ಮ ಗಿಡದಲ್ಲೇ ಹೂವು ಬಿಟ್ಟಿರೋದು, ಸೊ ಅದರಿಂದ ಹಾರ ಮಾಡೋಣ ಅಂತೇಳಿ ಹಾರ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ. ಸೊ ಹೂವು ಕೂಡ ಎಲ್ಲ ರೆಡಿ ಆಯಿತು. ಟೈಮ್ ಮಾತ್ರ ಓಡ್ತಾನೇ ಇದೆ, ಟೈಮ್ ಕೂಡ ನಿಲ್ತಾ ಇಲ್ಲ, ಟೈಮ್ ಓಡ್ತಾನೇ ಇದೆ. ಕೆಲಸ ಅಂತೂ ಮುಗ್ದಿಲ್ಲೇನು. ಸೊ ಹೂವಿನ ಹಾರ ಆಯಿತು. ಇವಾಗ ಇಲ್ಲಿ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನೆಲ್ಲಿಕಾಯಿ ದೀಪನ ಹಚ್ಬೇಕಂತ ಹೇಳಿದ್ದಾರೆ. ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ನಮ್ಮ ಮನೆಗೆ ಎಲ್ಲದೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಹಚ್ತಾಯಿದ್ದೀನಿ. ಹಾಗೆ ಫೈನಾನ್ಷಿಯಲಿ ಆಗಿರ್ಬೋದು, ನಮ್ಮ ಮನೇಲಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಅದು ಒಳ್ಳೆಯದಾಗುತ್ತೆ, ಯಾವುದೇ ರೀತಿ ಕೆಟ್ಟದಾಗಲ್ಲ ಅನ್ನೋಕ್ಕೋಸ್ಕರ ನೆಲ್ಲಿಕಾಯಿ ದೀಪ ಹಚ್ತಾರಂತೆ. ಸೊ ಅದಕ್ಕೋಸ್ಕರ ನಾನು ಕೂಡ ನೆಲ್ಲಿಕಾಯಿ ದೀಪನ ಹಚ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಹಬ್ಬ ಮುಗಿದ ಮೇಲೆ ನೆಲ್ಲಿಕಾಯಿಗಳು ಎಷ್ಟು ಭಾಳನೇ ಇರುತ್ತೆ. ಸೊ ಅದರಿಂದ ಏನು ಮಾಡಬೇಕು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಏನು ಮಾಡಬೇಕಂತ. ಇವಾಗ ಇದೆಲ್ಲ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ದೀಪನೂ ಅಷ್ಟೇ, ಪ್ರಣತಿ ಎಲ್ಲ ಚೆನ್ನಾಗಿ ದೀಪಗಳನ್ನೆಲ್ಲ ತುಪ್ಪ ಹಾಕಿ ಚೆನ್ನಾಗಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. tulasi ಗಿಡದ ಹತ್ರ ಎಲ್ಲ ಇಡೋಕ್ಕೆ ಅಂತಲೇ ಎಲ್ಲ ರೆಡಿ ಮಾಡಿದ್ದೀನಿ. ಇದೆಲ್ಲ ಆಯಿತು. ನೆಕ್ಸ್ಟು ನಾನಿಲ್ಲಿ ಆಮೇಲೆ ಇದಕ್ಕೆ ಉಡಕ್ಕಿ ಉಡಕ್ಕಿ ಇಟ್ಟಿದ್ದೀನಿ. ಇಲ್ಲಿ ಬ್ಲೌಸ್ ಪೀಸು, ಅಕ್ಕಿ, ಕೊಬ್ಬರಿ, ಆಮೇಲೆ ಉತ್ತತ್ತಿ, ಆಮೇಲೆ ದೇವರಿಗೆ ತಾಳಿ ಕಟ್ಟೋದಿದೆ ಅಲ್ವಾ, ಸೊ ಅದನ್ನು ಅರ್ಶಿನ ಕೊಂಬದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು, ಹಣ್ಣು ಎಲ್ಲ ಇಟ್ಕೊಂಡು ಸೊ ಎಲ್ಲ ರೆಡಿ ಆಯ್ತು. ಇವಾಗ ನಾನು ಸ್ನಾನ ಮುಗಿಸ್ಕೊಂಬಂದು ರೆಡಿ ಆಗಕ್ಕಂತೇಳಿ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಉಟ್ಟಿದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ನಮ್ಮ ಮನೇಲಿ ಒಂದು ಫಂಕ್ಷನ್ ಇತ್ತು, ಆವಾಗ ನಮ್ಮ ಮಮ್ಮಿಗೆ ಅಂತ ಒಬ್ರು ಯಾರೋ ಕೊಟ್ಟಿದ್ದರು. ಸೊ ಅದು ನನಗೆ ಇಷ್ಟ ಆಯ್ತು ಅಂತ ನಾನೇ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಸೊ ಅದು ಇವತ್ತು ಹಾಕಿ ವೇರ್ ಮಾಡಿದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗೆಲ್ಲ ಸ್ವಲ್ಪ ಜಲ್ದಿ ಬೇಗ, ಆಲ್ರೆಡಿ ಟೈಮ್ ಆಗ್ತಾಯಿದೆ. ಸೊ ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂಥೇಳಿ ಸ್ವಲ್ಪ ಇವತ್ತು ಫೌಂಡೇಶನ್ ಹಚ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಯಾಕಂದರೆ ಸ್ಯಾರಿ ವೇರ್ ಮಾಡಿದ್ದೀನಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ಸ್ವಲ್ಪ ಫೌಂಡೇಶನ್ನು ಎಲ್ಲ ಹಚ್ಚಿ ರೆಡಿ ಆಗ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸ್ಟ್ರೋಬ್ ಸ್ಟ್ರೋಬ್ ಕ್ರೀಮ್ ಹಚ್ಚಿದ್ದೀನಿ, ಸ್ವಲ್ಪ ಶೈನಿಂಗ್ ಬರಲಿ ಅಂತ. ಆಮೇಲೆ ಐಬ್ರೋ ಎಲ್ಲ ಫಿಲಪ್ ಮಾಡಿದ್ದೀನಿ. ಆ್ಯಕ್ಚುಲಿ ಐಬ್ರೋಸೇ ಮಾಡಿಸಿಲ್ಲ ನಾನು, ಜಾಸ್ತಿ ಮಾಡಿಸಲ್ಲ ಐಬ್ರೋಸು. ಏನಾದರೂ ಎಮರ್ಜೆನ್ಸಿ ಫಂಕ್ಷನ್ಸ್ ಏನಾದರೂ ಇದ್ದರೆ ಮಾತ್ರ ಮಾಡಿಸ್ತೀನಿ. ನೆಕ್ಸ್ಟ್ ಆಮೇಲೆ ಕಾಜಲೆಲ್ಲ ಹಚ್ಚಿದ್ದೀನಿ. ನೆಕ್ಸ್ಟು ಲಿಪ್ ಲೈನರ್ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಗ್ಲ್ಯಾಮ್ ಅವ್ರದ್ದು ಲಿಪ್ಸ್ಟಿಕ್ ಹಚ್ತಾಯಿದ್ದೀನಿ, ಲಿಕ್ವಿಡ್ ಲಿಪ್ಸ್ಟಿಕ್. ಇದು ಬಂದುಬಿಟ್ಟು ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ, ನಿಮಗೆ ವಾಟರ್ ಪ್ರೂಫ್ ಅಂತಲೇ ಹೇಳ್ಬೋದು. ನಿಮಗೇನು ಟ್ರಾನ್ಸ್ಫರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಬ್ಲಷ್ಷಿಗೂ ಇದನ್ನೇ ಅಪ್ಲೈ ಮಾಡ್ತಾ ಇರೋದು ನಾನು. ಸೊ ಆಮೇಲೆ ಇನ್ನು ಐ ಕೂಡ ಅಷ್ಟೇ ಇದನ್ನೇ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಯಾವುದು ಜಾಸ್ತಿ ಕಲರ್ಸು ಶೇಡ್ಸು ಅಪ್ಲೈ ಮಾಡಲ್ಲ, ನನಗೆ ಪಿಂಕೇ ಇಷ್ಟ. ಸೊ ನಾನು ಯಾವಾಗಲೂ ಪಿಂಕೇ ಯೂಸ್ ಮಾಡೋದು ಜಾಸ್ತಿ, ಇಲ್ಲ ಒಂದು ಸ್ವಲ್ಪ ಮೆರೂನ್ ಇರೋದು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು I lashes ನಾನು ಇದು ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಹಾಗೆ ಓ ಸ್ಟಿಕ್ಕರ್ ಇಟ್ಕೊಂಡಿಲ್ಲ, ಸೊ ಸ್ಟಿಕ್ಕರ್ ಒಂದು ಇಟ್ಕೊಂಡ್ರೆ ನನ್ನ ಮೇಕಪ್ ಕಂಪ್ಲೀಟೆಡ್ ಆಗುತ್ತೆ. ಸೊ ನೋಡಿ, ಸ್ಟಿಕ್ಕರ್ ಇಟ್ಮೇಲೆ ಒಂದು ಲುಕ್ಕೇ ಬೇರೆ ಇರುತ್ತೆ, ಎಷ್ಟು ಚೆನ್ನಾಗೈತಲ್ವ. ಸೊ ಇವಾಗ ಇನ್ನೊಂದು ಹೇರ್ ಸ್ಟೈಲ್ ಮಾಡ್ಕೋಬೇಕು, ಈ ಹೇರ್ ಸ್ಟೈಲೆಲ್ಲ ಮಾಡ್ಕೊತೀನಿ ಇವಾಗ. ಸೊ ಹೇಗಿದೆ ಹೇರ್ ಸ್ಟೈಲು, ಚೆನ್ನಾಗಿದೆನಾ? ಸೊ ಆಯ್ತು, ಇವಾಗ ಆಲ್ರೆಡಿ ನೋಡಿ ಚೆನ್ನಾಗಿದೆ. ಹೆಂಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ. ಸೊ ಆಲ್ರೆಡಿ ನಮ್ಮ ಮಮ್ಮಿ ಕರೀತಾ ಇದ್ದಾರೆ ಆಲ್ರೆಡಿ, ಸೊ ಹೋಗಬೇಕು. ಬನ್ನಿ ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ, ಯಾವ ರೀತಿ ಅಂತ ನೋಡ್ಕೊಂಬನ್ನಿ, ಹೆಂಗೆ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಇಷ್ಟೆಲ್ಲ ಆಯಿತು. ಇವಾಗ ನೆಕ್ಸ್ಟ್ ನಾನು ಬಾಳೆಕಂಬ ಎಲ್ಲ ಅದನ್ನ ತೊಗೊಂಬಂದಿದ್ವಲ್ಲ, ಸೊ ಅದನ್ನೆಲ್ಲ ಇಲ್ಲಿ ಒಂದು ಬಾಕ್ಸಲ್ಲಿ ಅಕ್ಕಿ ಹಾಕಿ ಇಲ್ಲಿ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ನೋಡಿ, ಚಿಕ್ಕ ಬಾಳೆಕಂಬನ ಎಷ್ಟು ಕ್ಯೂಟಾಗಿದೆ ಅಂದರೆ ಅಷ್ಟು ಕ್ಯೂಟಾಗಿದೆ ಬಾಳೆಕಂಬ ಅಂತ ನನಗೆ ಭಾಳನೇ ಇಷ್ಟ ಆಯಿತು. ಅದು ನಮ್ಮ ಡ್ಯಾಡಿಗೆ ಹೇಳಿದ್ವಿ ಈ ರೀತಿ ಇರೋದು ತೊಗೊಂಬ ಅಂತ, ಸೊ ಅವರೇ ತೊಗೊಂಬಂದಿದ್ರು. ನೆಕ್ಸ್ಟ್ ನೆಲ್ಲಿಕಾಯಿ ಗಿಡನ ಇಡ್ತಾಯಿದ್ದೀನಿ.
ಇಲ್ಲಿ ನೆಲ್ಲಿಕಾಯಿ ಗಿಡ ಬಂದುಬಿಟ್ಟು ಎರಡು ತಂದಿದ್ದಾರೆ. ಸೊ ಅದಕ್ಕೆ ನಾನು ಒಂದೇ ಕಡೆ ಇಡೋಕ್ಕೆ ಹೋದೆ. ನಮ್ಮ ಮಮ್ಮಿ ಇದು ಇಲ್ಲ, ಆ ರೀತಿ ಇಡಬೇಡ, ಮತ್ತು ಇಲ್ಲ ಒಂದು ಕಡೆಗೆ ಆ ಸೈಡ್ ಒಂದಿಡು, ಈ ಸೈಡ್ ಒಂದಿಡು ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಆ ರೀತಿ ಇಡ್ತಿದ್ದೀನಿ. ನಮ್ಮ ಮಮ್ಮಿನೇ ನನಗೆಲ್ಲ ಸ್ವಲ್ಪ ಗೈಡ್ ಮಾಡ್ತಾರೆ, ಈ ರೀತಿ ಮಾಡು, ಆ ರೀತಿ ಮಾಡು ಅಂತ. ನಾನು ಅದೇ ಮೂಲಕ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಮುಂದೆ ಎಲ್ಲ ಹಣ್ಣು ಎಲ್ಲ ದೀಪ ಎಲ್ಲ ಹಚ್ಚಿ ಸ್ವಲ್ಪ ನೀರು ಹಾಕಿ ಎಲ್ಲ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಪೀಸ್ ಎಲ್ಲ ನಾನು tulasi ದೇವಿಗೆ ಹಾಕ್ತಾಯಿದ್ದೀನಿ. ಇವತ್ತು tulasi vivaha ಅಂತ ಯಾಕೆ ಮಾಡ್ತೀವಿ ಅನ್ನೋದು ಪುರಾಣ ಕತೆ ಪುರಾಣ ಕಥೆಯಲ್ಲಿ ಏನಿದೆ ಅನ್ನೋದು ನಾನು ಸಿಂಪಲಾಗಿ ಒಂದು ಸ್ವಲ್ಪ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಸೊ ಜಲಂಧರ ಎಂಬ ರಾಕ್ಷಸನೇ ಇದ್ದು ಮಹಾಪತಿವ್ರತೆಯಾದ ವೃಂದ ಎಂಬ ಹೆಂಡತಿ ಇರುತ್ತಾಳೆ. ತನ್ನ ಗಂಡನ ದೀರ್ಘಾಯುಷಿಗಾಗಿ ಪೂಜೆ ನಡೆಸ್ತಾ ಇರ್ತಾಳೆ. ಆ ಪೂಜೆ ಯಶಸ್ವಿಯಾದರೆ ಜಲಂಧರನ್ನು ಕೊಲ್ಲಲು ಅಸಾಧ್ಯ ಎಂಬ ಭಗವಾನ್ ವಿಶ್ ವಿಷ್ಣುವಿಗೆ ತಿಳಿದು ಬರುತ್ತೆ. ಆದ್ದರಿಂದ ವಿಷ್ಣುವು ಜಲಂಧರ ವೇಷದಲ್ಲಿ ಹೋಗಲು ನಿರ್ಧರಿಸುತ್ತಾನೆ. ಆಮೇಲೆ ತನ್ನ ಅವಳ ಪೂಜೆಯನ್ನು ನಾಶಪಡಿಸುತ್ತಾನೆ. ಆ ವಿಷ್ಣುವು ಜಲಂಧರನನ್ನು ಕೊಲ್ಲುತ್ತಾನೆ. ಕೊಂದ ನಂತರ ತನ್ನ ಗಂಡನ ವೇಷದಲ್ಲಿ ವಿಷ್ಣುವೇ ಬಂದಿದ್ದು ಎಂದು ತಿಳಿದು ವೃಂದ ಸೊ ವಿಷ್ಣುವು ಶಾಲಿಗ್ರಾಮವಾಗುವಾಗು ಎಂದು ಶಪಿಸುತ್ತಾಳೆ. ಸೊ ನಂತರ ವಿಷ್ಣುವು ಅವಳ ಮರುಜನ್ಮದಲ್ಲಿ ತುಳಸಿಯನ್ನು ಶಾಲಿಗ್ರ ಶಾಲಿಗ ಶಾಲಿಗ್ರಾಮ ರೂಪದಲ್ಲಿಯೇ ಶಿಲೆ ಅಂದರೆ ಶಿಲೆಯ ರೂಪದಲ್ಲಿಯೇ ವಿವಾಹವಾಗುತ್ತಾನೆ. ಹಾಗೆ ನೆಲ್ಲಿಕಾಯಿ ಗಿಡ ಬಂದುಬಿಟ್ಟು ನಿಮಗೆ ಕೃಷ್ಣ ದಾಮೋದರ ರೂಪದಲ್ಲಿ ಇರುತ್ತಾನೆ. ಅದಕ್ಕೋಸ್ಕರ ನೆಲ್ಲಿಕಾಯಿ ಗಿಡ ಗಿಡವನ್ನು ಸೊ tulasi ಜೊತೆಗೆ tulasi ಗಿಡ ಜೊತೆಗೆ ಇಟ್ಟು ಪೂಜೆಯನ್ನು ಸಲ್ಲಿಸುತ್ತಾರೆ. ಸೊ ಇವತ್ತು ದಿನ ಬಂದುಬಿಟ್ಟು tulasi vivaha ಅಂತೆ ಕಲ್ಯಾಣ ಅಂತೇಳಿ. ಸೊ ಇವತ್ತು ದಿನ ಒಂದು ಒಂದು ಸ್ಪೆಷಲಾಗಿ ಒಂದು ಆಚರಣೆಯನ್ನು ಮಾಡುತ್ತಾರೆ. ನೋಡಿದ್ರಲ್ವ ಏನು ಕತೆ ಇದೆ ಅಂತ, ಎಷ್ಟು ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋ ಎಲ್ಲರಿಗೂ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.